Hi everyone, welcome to M D M Calculator tutorial. ಈ ವಿಡಿಯೋದಲ್ಲಿ ನಾವು ಮೊಬೈಲಲ್ಲಿ ಹೇಗೆ ಪಾಸ್ಕೋಡ್ ಚೇಂಜ್ ಮಾಡೋದಂತ ನೋಡೋಣ. ಮೊದಲಿಗೆ ನೀವು ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ, ಲಾಗಿನ್ ಆದ ತಕ್ಷಣ ಈ ರೀತಿ ತೋರಿಸುತ್ತೆ. ಹೇಗಪ್ಪ ಪಾಸ್ಕೋಡ್ನ ಚೇಂಜ್ ಮಾಡೋದು ಅಂತ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಇಲ್ಲಿ ರೈಟ್ ಸೈಡಲ್ಲಿ ಬ್ಲ್ಯಾಕ್ ಕಲರ್ ಬಾಕ್ಸಲ್ಲಿ ಮೂರು ಲೈನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮೆನ್ಯೂ ಅಂತ ಕಾಣಿಸ್ತಿದೆ ನೋಡಿ, ಆ ಮೆನ್ಯೂ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಹಿಂಗೆ ಸ್ಕ್ರಾಲ್ ಮಾಡಿದಾಗ ಈ ಕೊನೆಯಲ್ಲಿ ಚೇಂಜ್ ಪಾಸ್ಕೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ ಚೇಂಜ್ ಪಾಸ್ಕೋಡ್ ಅಂತ. ಇದರಲ್ಲಿ ನೋಡಿ ಓಲ್ಡ್ ಪಾಸ್ಕೋಡ್ ಅಂತ ಇದೆ. ಓಲ್ಡ್ ಪಾಸ್ಕೋಡ್ ಅಂದರೆ ನೀವು ಹಳೆ ಪಾಸ್ಕೋಡ್ ಏನು ಕೊಟ್ಟಿದ್ರಿ ಅದನ್ನು ಟೈಪ್ ಮಾಡಿ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನ್ಯೂ ಪಾಸ್ಕೋಡ್, ನೀವೇನು ಹೊಸ ಪಾಸ್ಕೋಡ್ ಕೊಡಬೇಕು ಅಂದ್ಕೊಂಡಿದ್ರೆ ಆ ಪಾಸ್ಕೋಡ್ನ ಇಲ್ಲಿ ಟೈಪ್ ಮಾಡಿ. ನೆಕ್ಸ್ಟು ಕನ್ಫರ್ಮ್ ನ್ಯೂ ಪಾಸ್ಕೋಡ್ ಅಂತ ಇದೆಯಲ್ಲ, ನೀವು ಪಾಸ್ಕೋಡ್ನ ಮತ್ತೆ ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಹೊಸ ಪಾಸ್ಕೋಡ್ ಏನು ಕೊಟ್ಟಿದ್ರಿ ಅದನ್ನೇ ಇಲ್ಲಿ ಮತ್ತೆ ಟೈಪ್ ಮಾಡಿ. ನೆಕ್ಸ್ಟು ಇಲ್ಲಿ ಅಪ್ಡೇಟ್ ಅಂತ ಕಾಣಿಸ್ತಿದೆಯಲ್ಲ ನೀಲಿ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಈಗ ಪಾಸ್ಕೋಡ್ ಚೇಂಜ್ಡ್ ಸಕ್ಸಸ್ಫುಲಿ, ಈ ಥರ ನೀವು ಪಾಸ್ಕೋಡ್ನ ಚೇಂಜ್ ಆಯಿತು. ಇಲ್ಲಿ ಓಕೆ ಅಂತ ಕಾಣಿಸ್ತಿದೆಯಲ್ಲ ನೀಲಿ ಕಲರ್ ಬಾಕ್ಸಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಇವಾಗ ನೀವು ಪಾಸ್ಕೋಡು ಚೇಂಜ್ ಆಗಿದೆ. ಇಷ್ಟೇ, ನೀವು ಈ ಥರ ಪಾಸ್ಕೋಡ್ನ ಚೇಂಜ್ ಮಾಡ್ಕೋಬೋದು. Thank you.